ಗರ್ಭಗುಡಿ ದೊಡ್ಡಪ್ಪ ದೇವರು, ನಾನು ಅವರು ಒಳಗಿದ್ದರು. ಹೊರಗಿದ್ದ ಅದೇ ಧ್ವಜಸ್ತಂಭದ ಹತ್ರ ನಮ್ಮ ಈ ಅನ್ನದಾನದ ಪೆಟ್ಟಿಗೆ, ಮರದ ಪೆಟ್ಟಿಗೆ ಎರಡು ಸುಳಿಯಲ್ಲಿ ಸಿಕ್ಕೊಂಡು ಉಳ್ಕೊಂಡು ಎಲ್ಲ. ಆಮೇಲೆ ಈ ಯಕ್ಷಗಾನ 6 ತಿಂಗಳು ಯಕ್ಷಗಾನ, 6 ತಿಂಗಳು 20 ವರ್ಷ ಸೇವೆ ಆಯಿತು.
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.
ಕೈತ ಬೋಲೆ ಕೈತ ಬೋಲೆ.
ಯಾರು ಮಾಡಿದ್ದು, ಅವರ ಸರ್ಟಿಫಿಕೇಟ್ ಎಲ್ಲ ಬರ್ತದೆ.
ಮಾತೆಲ್ಲ
ಅಂತಾಡಿಗಿಂತ ಹೆಚ್ಚು ನಾವು ಸ್ಕೂಲ್ ಕಲಿಸ್ತೀವಿ. ಇನ್ಕಮ್ ಇದೆ. ಆನ್ಲೈನ್ ಮಾಡಲಿಕ್ಕೆ ಇದು ಬಂದು ನಮಗೆ ಇಲ್ಲಿ ನಾವು ಪೈಪೆಲ್ಲ ಮಾಡಿ ಎಲ್ಲ ಮಾಡ್ತೀವಿ. CA coaching centre ಅವ್ರದ್ದು 1500 CA ಕಲಿಸಿದ್ದಾರೆ ಅವರು. ಇದೆಲ್ಲ ಅವರು ಎಲ್ಲರೂ.
ಮುಂದೆ ಬನ್ನಿ ಸರ್, ಮೀಡಿಯಾದವರು. ಏಯ್, ಮುಂದೆ ಹೋಗ್ಲಿ. ಏಯ್, ಇಲ್ಲ ಬನ್ನಿ. ನಿಲ್ಲಿ, ಫೋಟೋ ತೆಗಿತಾರೆ ಅವರು, ಮಾತಾಡ್ತಿದ್ದಾರೆ. ಅಲ್ಲ, ಸ್ವಲ್ಪ
ಸೈಡಲ್ಲಿ.
<laughs>
ಸನ್ಮಾನ್ಯ ಉಪೇಂದ್ರ ಅವರು ಇವತ್ತಿನ ದಿವಸ ನಮ್ಮ ಶ್ರೀ ಕ್ಷೇತ್ರ ಕಟೀಲಿಗೆ ಭೇಟಿ ನೀಡಿದ್ದಾರೆ. ಒಂದಷ್ಟು ಜನ ಅಭಿಮಾನಿಗಳು ಅವರನ್ನು ಈ ಸಂದರ್ಭದಲ್ಲಿ ಅತ್ಯಂತ ಸಂತೋಷದಿಂದ ಒಟ್ಟು ಸೇರಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಂತಹ ಒಂದು ವಿಶಿಷ್ಟವಾದಂತಹ ಕ್ಷಣ ಕಟೀಲಿಗೆ ಮೊದಲಾಗಿ ಉಪೇಂದ್ರ ಅವರ ಭೇಟಿ. ಹಾಗಾಗಿ ನೀವೆಲ್ಲ ಪತ್ರಕರ್ತರು, ಮಾಧ್ಯಮದವರೆಲ್ಲ ಕಟೀಲಿಗೆ ಬಂದಿದ್ದೀರಿ. ಅವರ ಬಾಯಿಂದಲೇ ಎರಡು ಮಾತನ್ನು ಕೇಳಿ.
ತಾಯಿ ಕರೆಸ್ಕೊಬೇಕು, ನಾವು ಬರಬೇಕು ಅಂದ್ರೆ ಆಗಲ್ಲ. ತಾಯಿ ಕರೆಸ್ಕೊಂಡಾಗ ನಾವು ಬರ್ತೀವಿ ಅಷ್ಟೇ, ನೆಪ ಮಾತ್ರ ನಾವು. ನನಗಂಥ ಒಂದು ಅದೃಷ್ಟ ಸಿಕ್ತು. ಈ ಕಟೀಲು ದುರ್ಗಾಪರಮೇಶ್ವರಿ ತಾಯಿ ನೋಡಿ ಎಲ್ಲದಕ್ಕಿಂತ ತುಂಬ ಖುಷಿಯಾಗಿದ್ದಂದರೆ, ನಾವೆಲ್ಲ ನಡೆಸ್ತಿರುವಂಥ ಶಿಕ್ಷಣ ಸಂಸ್ಥೆ ಇಲ್ಲಿ ಹಲವಾರು ಮಕ್ಕಳಿಗೆ, ಸಾವಿರಾರು ಮಕ್ಕಳಿಗೆ, ಇನ್ನೂ ಅಪ್ ಟು ಪ್ರೈಮರಿಯಿಂದ ಅಪ್ ಟು ಎಲ್ಲಿವರೆಗೆ
MA
MA ವರೆಗೂ ಕೂಡ ಫ್ರೀ ಎಜುಕೇಷನ್ನು, ಆಮೇಲೆ ಕ್ವಾಲಿಟಿ ಎಜುಕೇಷನ್ನು, ಆಮೇಲೆ ಫುಡ್ಡು, ಆಮೇಲೆ ಎಲ್ಲದಕ್ಕಿಂತ ಪ್ಲಾಸ್ಟಿಕ್ ಇಲ್ಲದೇನೆ ಒಂದು ಬೇರೆ ಒಂದು ಯಾವುದೇ ಒಂದು ವೇಸ್ಟ್ ಮ್ಯಾನೇಜ್ಮೆಂಟ್ ಎಷ್ಟು ಚೆನ್ನಾಗಿ ಮಾಡ್ತೀರ ಅಂದರೆ, ಸುತ್ತ ಒಂದು ದ್ವೀಪದ ಥರ ಇರೋ ಇದರಲ್ಲಿ ಒಂದೇ ಒಂದು ಸಣ್ಣ ಕಸನೂ ಕೂಡ ನೀರಿಗೆ ಹೋಗ್ತಿರೋ ಥರ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿ ಪ್ಲಾಸ್ಟಿಕ್ ಯೂಸ್ ಮಾಡ್ದೇನೆ ಅಂತ ಒಂದು ಅದ್ಭುತವಾದಂಥ ಕ್ಷೇತ್ರನ ನಾವು ತಮ್ಮ ಫ್ಯಾಮಿಲಿ ಕಾಪಾಡ್ಕೊಂಡು ಬಂದಿದ್ದೀರಾ, ಅಂದರೆ ನಡೆಸ್ಕೊಂಡು ಬಂದಿದ್ದೀರಾ ಆ ತಾಯಿ ಆಶೀರ್ವಾದದಿಂದ. ಎಲ್ಲರಿಗೂ ಒಳ್ಳೆಯದಾಗಲಿ. ತುಂಬ ಸಂತೋಷ ಆಯಿತು. ನಮ್ಮ ಶ್ರೀಕಾಂತ್ ಅವರು, ನವೀನ್ ಅವರು, ನಮ್ಮ ವೇಲು ಅವರು, ಭಟ್ರು ಎಲ್ಲ ಇದ್ದೀವಿ ಇಲ್ಲಿ. ನಾವೆಲ್ಲ ಏನಂದರೆ ಈ ಸಿನಿಮಾ ಪ್ರಮೋಷನ್ ಸ್ಟಾರ್ಟ್ ಮಾಡಬೇಕು, UI ಅಂತ ಸಿನಿಮಾ. ಅದಕ್ಕೆ ಇಲ್ಲಿಂದ ಆಶೀರ್ವಾದ ಪಡ್ಕೊಂಡು ಸ್ಟಾರ್ಟ್ ಮಾಡೋಂಥ ಶ್ರೀಕಾಂತ್ ಅವ್ರದ್ದು, ನವೀನ್ ಅವರು ಎಲ್ಲರೂ ಒಂದಿದ್ದು. ಸೊ ಇವತ್ತಿಂದ ಶುರು ಮಾಡಿದ್ದೀವಿ ಪಬ್ಲಿಸಿಟಿ. ಎಲ್ಲರಿಗೂ ಒಳ್ಳೆಯದಾಗಲಿ. ತುಂಬ ಸಂತೋಷ ಸರ್, ತುಂಬ ಖುಷಿ ಅನ್ನಿಸ್ತದೆ.
ಮಕ್ಕಳಿಗೆ ಆ ಸೈನ್ಸ್ ಪಾರ್ಕನ್ನು ಪ್ರಾಕ್ಟಿಕಲ್ ಆಗಿ ಎಲ್ಲ ತೋರಿಸಿ ಸೈನ್ಸ್ ನಾಲೆಜ್ ಬರುವ ಹಾಗೆ 55 ಲಕ್ಷ ರೂಪಾಯಿ ಖರ್ಚು ಮಾಡಿ ಸೈನ್ಸ್ ಸ್ಕೂಲ್ ಮಾಡಿದ್ದಾರೆ.
ಕಟೀಲು, ಕೋಟ, ರಾಮಕುಂಜ ಮೂರು ಕಡೆ ನಾವಿರೋದು ಬೆಂಗಳೂರು.
ಮೂರು ಕಡೆ ಕೊಟ್ಟಿದ್ದೀರಾ.
ಕೋಟ ಅಂದ್ರೆ ಯಾವಾಗ ತೆಕ್ಕಟ್ಟೆ ಮೂಲ.
ಅದಕ್ಕೆ ಹೇಳಿ ಕೋಟ ಅಂತ.
ಕಳೆದ ವರ್ಷ 10,400 ಮಕ್ಕಳು ನಮ್ಮ ಸೈನ್ಸ್ ಪಾರ್ಕ್ ಯೂಸ್ ಮಾಡಿದ್ದಾರೆ.
ಔಟ್ಸೈಡ್ ಅವರು, ನಮ್ಮ ಶಾಲೆ ಬಿಟ್ಟು.
ನಮ್ಮ ಶಾಲೆ ಬಿಟ್ಟು.
16 ಜಿಲ್ಲೆಗಳಿಂದ ಬಂದಿದ್ದಾರೆ ಕರ್ನಾಟಕ.
ಈ ವರ್ಷ ಮತ್ತು ಅದು ಸೇರಿ ದೊಡ್ಡದಾಗಿದೆ ಈಗ. ಈ ವರ್ಷ ಒಂದು ವರ್ಷ ಆಮಂತ್ರಣ ಮಾಡ್ತಾ ಇದ್ದೇವೆ.
ಮೈಸೂರು
ಆ ಬಂದವರಿಗೆಲ್ಲ ಅವರು DA ಕೊಡ್ತಾರೆ.
ಮೈಸೂರು ಜಿಲ್ಲೆಯ 1500 ಶಾಲೆಗಳಿಗೆ ಶಿಕ್ಷಣ ಸವಲತ್ತು ಅಂತ 1 ಕೋಟಿ ಐಟಮ್ ಅನ್ನು ಕೊಟ್ಟಿದ್ದಾರೆ ಎಲ್ಲ ಮೈಸೂರು ಜಿಲ್ಲೆಯ
ಸರ್ಕಾರಿ ಶಾಲೆಗಳಿಗೆ.
ಎಲ್ಲ ಅಮ್ಮನ ಆಶೀರ್ವಾದ. ನಾವು ಇಲ್ಲೇ ಕಲ್ತಿದ್ದು, ಅವರೆಲ್ಲ ಇಲ್ಲೇ ಮಾಡಿ ಈಗ ಬೆಂಗಳೂರು. ಪ್ಲಾಸ್ಟಿಕ್ ಮುಕ್ತ ಅನ್ನೋದು ತಾವು ನಮ್ಗೆ ಅಂದ್ರೆ ನಾವು ಎಷ್ಟು ಹೇಳುತ್ತೆ ಅಂದ್ರೆ ಸ್ವಲ್ಪ ಮುಟ್ಟುತ್ತೆ. ನೀವು ಆದಷ್ಟು ಒಂದು ಏಕ ಬಳಕೆಯ ಪ್ಲಾಸ್ಟಿಕ್ ಅನ್ನು ನೀವು ಸ್ವಲ್ಪ ಅವಾಯ್ಡ್ ಸ್ಪ್ರೆಡ್ ಮಾಡಿ. ನಿಮ್ಮಂಥವ್ರು ತುಂಬಾ ಜನ ಕೇಳ್ತಾರೆ.
ಅದೇ, ಅದು ತೋರ್ಸೋಣ ಆದ್ರೆ ಅದಿಲ್ಲ ಇಲ್ಲಿ.
ನಮ್ಮ ದೇಶಕ್ಕೋಸ್ಕರ.
ಅಲ್ಲ, ಅದು ಇದು ಬಟ್ಟೆ ಚೀಲ ಯೂಸ್ ಮಾಡಿ ಅಂತ.
ಎಲ್ಲಿದೆ ಅದು? ನಾನ್ ಪ್ಲಾಸ್ಟಿಕ್ ಅಲ್ಲ.
ಪ್ಲಾಸ್ಟಿಕ್ ಅಲ್ಲ ಇದು. ನೋಡಿ, ನಂಗೆ ಬಹಳ ಆಶ್ಚರ್ಯ ಅನ್ನಿಸ್ತು. ಸೇಮ್ ಪ್ಲಾಸ್ಟಿಕ್ ಥರನೇ ಇದೆ, ಜೋಳದಿಂದ ಮಾಡಿರುವಂಥದ್ದು. DRDO ಅವ್ರದ್ದು. ನಾನು ಅದೇ ಹೇಳಿದೆ, ಎಲ್ಲ ಕಡೆ ಇದನ್ನೇ ಮಾಡಿಬಿಡಿ ಅಂತ. ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂದರು. ಪ್ರಯತ್ನ ಪಟ್ಟರೆ
ಎಲ್ಲರೂ ಯೂಸ್ ಮಾಡಿದ್ರೆ ಕಾಸ್ಟ್ ಕಮ್ಮಿ ಆಗುತ್ತೆ.
ಅದೇ ನಾನು ಕೇಳಿದೆ, ಎಲ್ಲರೂ ಕಾಸ್ಟ್ ಕಡಿಮೆ ಆದರೆ ಪ್ಲಾಸ್ಟಿಕ್ ಅಕ್ಕಿ ಆಗುತ್ತಾ ಅಂತ. ಅಟ್ಲೀಸ್ಟ್ ನಮ್ಮ ದೇಶದಲ್ಲಿ ಆಗ್ಬಿಟ್ರೆ ತುಂಬ ಸಂತೋಷ. KMF ಅವರು ಮಾಡ್ಬೋದು ಅಂತ ದಯವಿಟ್ಟು ಹೇಳಿ. ನಿಮ್ಮ ಈ ಮಾತು ಅವ್ರವ್ರಿಗೂ ಮುಟ್ಲಿ.
ಅವರು ಪ್ಲಾಸ್ಟಿಕ್ ಯೂಸ್ ಮಾಡುವವರು ಊಟನೇ ಮಾಡೋದು. ಮದುವೆಗೆಲ್ಲ ಹೋದರೆ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ, ಊಟ ಮಾಡೋದು.
ಇಲ್ಲ.
ಎಲ್ಲ ಅಮ್ಮ ಎಲ್ಲ ಅವ್ರು ಹೇಳೋದೆಲ್ಲ ಅಮ್ಮ ಹೇಳ್ಕೊಟ್ಟಿದ್ದು ಮಾಡೋದು ಅಷ್ಟೇ.
ಬನ್ನಿ ಬನ್ನಿ ಎಲ್ಲ.
ಎಸ್ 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 ಹಾಂ. ವಿಡಿಯೋ ಫ್ಲಾಶ್ ಪೂರ ಅದು ಮಾತು ಮಾತಾತು ಕಡಬ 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 ವಿಡಿಯೋ.
ಒಂದು.
ಒಂದು.
ನಾನು ಇಂಟ್ರೊಡ್ಯೂಸ್.